ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ನಮ್ಮ ಕೊಡಚಾದ್ರಿ ಕಾಲೇಜಿನ ಪ್ರಾಚಾರ್ಯರಾಗಿರ್ತಕ್ಕಂಥ ಪ್ರತಿಮಾ ಮೇಡಮ್ ಅವರೇ, ತಾಲೂಕಿನಲ್ಲಿ ಪರಿಸರದ ತಳಹದಿ ಇರ್ಬೋದು ಅಥವಾ ಧಾರ್ಮಿಕ ತಳಹದಿ ಇರ್ಬೋದು, ತನ್ನದೇ ಆದ ಹೋರಾಟವನ್ನ, ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸಿ ನಮ್ಮೊಂದಿಗೆ ಜೊತೆಗಿರ್ತಕ್ಕಂಥ ಹನಿಯ ರವಿಯವರೇ ಹಾಗೂ ಕಲಾವಿದರೇ, ಜೊತೆಗೆ ನಮ್ಮ ಕಸಾಪದ ಹಿರಿಯ ಸದಸ್ಯರು ಮಾಡಿ ಮಾಜಿ ಮಂಡಲ ಪ್ರಧಾನರಾಗಿರ್ತಕ್ಕಂಥ ಉಳ್ಳಾಗಡ್ಡೆ ದೇವೇಂದ್ರಪ್ಪ ಗೌಡ್ರೆ, ಅವರಿಗೆ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗಣ್ಯ ಬಂಧುಗಳೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸಾಹಿತ್ಯ ಬಂಧುಗಳೇ, ಗಣೇಶ್ ಮೂರ್ತಿಯವರು ಹತ್ತನೇ ಸಾಹಿತ್ಯ ಸಮ್ಮೇಳನ ತಮ್ಮ ಅಧ್ಯಕ್ಷತೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೆಸ್ತಕ್ಕಂಥ ಪ್ರಯೋಗಕ್ಕೆ ಕೈ ಹಾಕಿದ್ದಾರೆ. ಆದ್ರೆ ನಮ್ಮ ಗೋಷ್ಠಿಯಲ್ಲಿ ಒಂದು ಹೆಸರನ್ನು ಕೊಟ್ಟರು, ಅಸ್ತಿತ್ವ ಅಸ್ತಿತ್ವ ಕಳೆದುಕೊಳ್ಳುವ ತಾಲೂಕು ಅಂತ. ನನ್ನ ಪ್ರಕಾರ ಅದು ಅಸ್ತಿತ್ವ ಹಾಗೆ ಇದೆ ನಮ್ಮಲ್ಲಿ, ತಾಲೂಕು ಇದೆ, ಆದ್ರೆ ಹೋಗಿರೋದು ಕ್ಷೇತ್ರದ್ದು. ಆದ್ರೆ ಅವರ ಮಾರ್ಮಿಕ ನೋಡಿ ನಮ್ಗೆ ಅರ್ಥ ಆಗತ್ತೆ, ಮುಂದೆ ಹೀಗೆ ಇದ್ರೆ ಆ ತಾಲೂಕು ಹೋಗುತ್ತೆ ಅಂತ ಖಂಡಿತ. ಹಾಗಾಗಿ ಸಮ್ಮೇಳನಗಳು ಅಂತ ಹೇಳಿದ್ರೆ ಅದು ಬರೀ ಸಾಂಸ್ಕೃತಿಕ ರಸದೌತಣ ಆಗ್ಬಾರ್ದು, ಬರೀ ಭಾಷಣ ಪ್ರತಿಕ್ರಿಯೆಗಳಾಗಬಾರ್ದು. ಒಂದು ಕ್ಷೇತ್ರದ ಒಂದು ತಾಲೂಕಿನ ಇತಿಮಿತಿಯನ್ನ, ಅದು ನೋವನ್ನ, ನಲಿವನ್ನ ತಿಳಿಸುವ ಮೂಲಕ, ಅದನ್ನ ಹೊರಚೆಲ್ಲುವ ಮೂಲಕ ಸರ್ಕಾರದ ಗಮನಕ್ಕೆ ಸೆಳಿತಕ್ಕಂಥ ಪ್ರಯತ್ನವನ್ನ ಮಾಡಬೇಕು. ಆಮೇಲೆ ಅದರ ನಿರ್ಧಾರವನ್ನ ತಗೊಳ್ತಕ್ಕಂಥದ್ದು ಸರ್ಕಾರಕ್ಕೆ ಬಿಟ್ಟಿದ್ದು, ಅದು ಬೇರೆ, ಅದು ಬೇರೆ ಭಾಗ, ಅದು ಸಮ್ಮೇಳನಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಆದ್ರೆ ಸಮ್ಮೇಳನ ಅಂತ ವಿಚಾರಗಳನ್ನ ಸರ್ಕಾರದ ಮಟ್ಟಕ್ಕೆ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅನ್ನೋದಕ್ಕೆ ಇವತ್ತಿನ ಗೋಷ್ಠಿ ಸಾಕ್ಷಿ ಅಂತ ಹೇಳಿ ಅವರನ್ನ ನಾನು ಅಭಿನಂದಿಸ್ತೇನೆ ಅಂತ. ಆಮೇಲೆ ಅಸ್ತಿತ್ವ ಕಳೆದುಕೊಂಡ ಹೊಸನಗರ ತಾಲೂಕು, ನನಗೆ ಹಾಗೆ ಅನಿಸ್ತಿಲ್ಲ. ಹೊಸನಗರದಲ್ಲಿ ಯಾವ ಅಸ್ತಿತ್ವ ಇದೆ ಅಂತಲೇ ನನಗೆ ಅರ್ಥ ಆಗ್ತಿಲ್ಲ ಅಂತ. ನಮಗೆ ಒಂದು ಯಾಕೆ ಇಡೀ ನಮ್ಮ ರಾಜ್ಯದ ಇತಿಹಾಸದಲ್ಲಿ ಮಾನವೀಯತೆಗೆ, ತ್ಯಾಗಕ್ಕೆ, ಪರೋಪಕಾರಕ್ಕೆ ಏನಾದ್ರೂ ಇಡೀ ರಾಜ್ಯದ ಒಂದು ಪ್ರಶಸ್ತಿ ಕೊಡ್ಬೋದಾದ್ರೆ ಅದು ಹೊಸನಗರಕ್ಕೆ ಕೊಡ್ಬೋದು ಖಂಡಿತ. ಯಾಕೆ ಕೇಳಿದ್ರೆ ಪರೋಪಕಾರವೇ ಇಲ್ಲಿಯ ಶತ್ರು, ತ್ಯಾಗವೇ ಇಲ್ಲಿಯ ಮುಳ್ಳು, ಹೌದಲ್ಲ? ಖಂಡಿತ ಎಲ್ಲರೂ ಹೋಗ್ತೀರಿ ಇದನ್ನ. ಅದು ಒಂದೆರಡು ಬಾರಿ ಅಲ್ಲ, ಮೂರು ಬಾರಿ. ನೀವು ಕೇಳ್ಬೋದು ಮೂರು ಬಾರಿ ಯಾವುದು ಅಂತ. ಒಂದು ಐತಿಹಾಸಿಕವಾಗಿ ನಾವು ನೋಡ್ತೇವೆ ಅಂತ. ನಾವೆಲ್ಲ ಸಿದ್ಧಾಂತಗಳು ಏನೇ ಇರಲಿ ಆ ರೀತಿಯಲ್ಲಿ ನನ್ನ ಭಾಷಣ ವ್ಯಾಖ್ಯಾನಿಸಬೇಡಿ. ಶಿವಾಜಿ ಮಹಾರಾಜ್ ಕಿ ಜೈ ಅಂತ ಕರಿತೇವೆ ನಾವು, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೈ ಅಂತೀವಿ. ನನಗೂ ಜೈ ಅಂತ ಹೇಳ್ಬೇಕಂತ ಅನಿಸ್ತದೆ.
ಹೇಳ್ಬೇಕು ಅನಿಸ್ದಾಗ ನನಗೆ ಅವನ ಮಗ ರಾಜಾರಾಮನ್ ನೆನಪಾಗ್ಬಿಡ್ತದೆ. ರಾಜಾರಾಮ್ ಯಾರು? ನಮ್ಮ ಅಮರಮರ್ಸ ಇದಾರಿಲ್ಲೇ. ಕೆಳದಿ ಚೆನ್ನಮ್ಮ ಆಳ್ವಿಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ರಾಜಾರಾಮ್ ಆಶ್ರಯಕ್ಕಾಗಿ ಓಡ್ ಬರ್ತಾರೆ, ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಓಡ್ ಬರ್ತಾರೆ. ನಮ್ಮ ಕೆಳದಿ ಚೆನ್ನಮ್ಮ ಬಿಡಿ, ನಮ್ಮ ಅಮ್ರೆ ಮತ್ತು ನಮ್ಮ ಇತಿಹಾಸದಿಂದ ವಿವರಿಸಿದ್ದಾರೆ, ಎಷ್ಟು ತ್ಯಾಗಮಯಿ, ಎಷ್ಟು ಪರೋಪಕಾರ ಜೀವಿ ಎಲ್ಲ ಹೇಳಿದ್ರಲ್ಲ. ಹೆಣ್ ಹೆಣ್ತನ ಕರುಳು ಚುಕ್ಕಂತೂ ಆಶ್ರಯವನ್ನು ಕೊಟ್ಟರು ಮೂರ್ತಿಗಳೇ. ಆಮೇಲೆ ರಾಜಾರಾಮ್ ಇದ್ದಿದ್ದು ಮೂರುವರೆ ತಿಂಗಳು, ನಾಲ್ಕೂವರೆ ತಿಂಗಳು, ಐದಾರು ತಿಂಗಳು ನಂಗೆ ಗೊತ್ತಿಲ್ಲ. ರಾಜಾರಾಮ್ ಎಂದಿನಂತೆ ಅವ್ರು ಗೂಡು ಸೇರಿದ್ರು. ಆದ್ರೆ ಬಿದನೂರಿಗೆ ಆಗ್ತಕ್ಕಂಥ ಪರಿಣಾಮ ಏನು ಅಂತ ಏನಾದ್ರು ಅಂದಾಜು ಮಾಡಿದ್ರೆ, ಯಾಕೆ ಬಿದನೂರನ್ನ ನಾನು ಹೇಳ್ತೀನಿ ಕೇಳಿದ್ರೆ, ಬಿದನೂರು ಬೇರೆ ಅಲ್ಲ, ಹೊಸನಗರ ಬೇರೆ ಅಲ್ಲ. ವೇಣುಪುರ ಬಿದನೂರು ಆಯ್ತು, ಬಿದನೂರು ಹೈದರ್ ನಗರ ಆಯ್ತು, ಹೈದರ್ ಹೋಯ್ತು ನಗರ ಉಳಿತು, ಅದೇ ನಗರ ಇಲ್ಲಿ ಹೊಸನಗರ ಆಯ್ತು. ಹಾಗಾಗಿ ಹೊಸನಗರ ಮತ್ತು ನಗರ ಅದಕ್ಕೊಂದು ಅವಿನಾಭಾವ ಸಂಬಂಧ. ನನಗೆ ಒಂದೊಂದ್ಸಲಿ ಅನಿಸ್ತದೆ, ಈ ಹೊಸನಗರ ನಗರ ಅಂತ ಹೇಳ್ಕೊಂಡ್ರೆ ಆ ಊರುಗಳ ಅಭಿವೃದ್ಧಿ ಆಗೋದಿಲ್ಲ ಅನ್ಕೊಂಡಿದ್ದೆ ನಾನು. ಯಾಕಂದ್ರೆ ಹೆಸರಲ್ಲೇ ಅಭಿವೃದ್ಧಿ ಇಲ್ಲ. ನಮಗೆಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಒಂದು ಹೂರಣ ಏನ್ ಕೇಳಿದ್ರೆ, ನಾಮಕಸ್ತಿಯಾದ ಹೊಸ ನಗರ, ಅಭಿವೃದ್ಧಿ ಇಲ್ಲದ ಹೊಸ ನಗರ, ಕ್ರಿಯಾಶೀಲತೆ ಇಲ್ಲದ ಹೊಸ ನಗರ ಅಂದ್ರೆ ಅದಕ್ಕೆ ಈ ಶೀರ್ಷಿಕೆ ಕೊಡ್ಲಿಕ್ಕೆ ಪೂರಕ ಆಯ್ತು ಅಂತ ಅನಿಸ್ತದೆ. ಕೆ ಜೆ ವೆಂಕಟೇಶ್ ಅವರು ಇಲ್ಲೇ ಇದ್ದಾರೆ. ಹೀಗಾಯ್ತು. ನಮ್ಮ ರಾಜಾರಾಮಿಗೆ ನಮ್ಮ ಆಶ್ರಯನ ಕೊಟ್ಟು ಮೂರುವರೆ ತಿಂಗಳ, ನಾಲ್ಕೂವರೆ ತಿಂಗಳ, ಐದೂವರೆ ತಿಂಗಳ ಎಷ್ಟಿದ್ದದ್ದು ಆಮೇಲಿಂದು. ಅದಾದ್ಮೇಲೆ ಅಲ್ಲಿ ತನಕ ಮೊಘಲರ ದ್ವೇಷ ಕೆಳದಿ ಸಾಮ್ರಾಜ್ಯಕ್ಕೆ ಇರ್ಲಿಲ್ಲ ಅಂತ ನನ್ನ ಭಾವನೆ. ಅಲ್ಲಿ ತನಕ ಮೊಘಲರ ದ್ವೇಷ ಅಂತಕ್ಕಂಥದ್ದು ಕೆಳದಿ ಸಾಮ್ರಾಜ್ಯದ ಮೇಲೆ ಬಿದ್ದಿರ್ಲಿಲ್ಲ. ಅದಾದ್ಮೇಲೆ ಬಿತ್ತು. ಬಿದ್ದಾದ್ಮೇಲೆ ಯಾವ ರೀತಿ ಧ್ವಂಸ ಆಯ್ತು ಕೇಳಿದ್ರೆ, ನಾವು ಐತಿಹಾಸಿಕ ಶ್ರೀಮಂತಿಕೆ ಹೊಸನಗರ ಅಂತ ಕೂಗಿ ಕೂಗಿ ಹೇಳ್ತೇವಲ್ವಾ, ಐತಿಹಾಸಿಕ ಶ್ರೀಮಂತಿಕೆ ಹೊಸನಗರ ಅಂತ ಕಿಕ್ಕುಕ್ಕು ಹೇಳ್ತೇವೆ ನಾವು. ಧ್ವಂಸ ಯಾವ ಮಟ್ಟಿಗೆ ಆಯ್ತು ಕೇಳಿದ್ರೆ, ಐತಿಹಾಸಿಕ ಶ್ರೀಮಂತಿಕೆ ನಿಮ್ಮ ಹತ್ರ ಎಲ್ಲಿದೆ ಅಂತ ತೋರ್ಸ್ಕೊಳ್ಳಿಕ್ಕೆ ನಮ್ಮ ಹತ್ರ ಒಬ್ಬ ಶಾಸನ ಇಲ್ಲ, ನಮ್ಮ ಹತ್ರ ಹೇಳಿಕೆ ಶಾಸನ ಇಲ್ಲ, ನಮ್ಮ ಹತ್ರ ಯಾವುದೋ ಒಂದು ಕೃತಿ ಏನು ಭಂಡಾರಗಳಿಲ್ಲ. ಯಾಕೆ ಕೇಳಿದ್ರೆ ಎಲ್ಲವೂ ಕೂಡ ಪಳೆಯುಳಿಕೆಗಳು ಧ್ವಂಸ ಆಗಿ ಹೋಗಿದ್ದು. ಉಳಿದಿರ್ತಕ್ಕಂಥದ್ದು ಯಾವ್ದು ಕೇಳಿದ್ರೆ, ಒಂದು ಬಿದನೂರು ಕೋಟೆ, ಮತ್ತೊಂದು ದೇವಗಂಗೆ ಕೊಳೆ, ಏನು ಕೊಳ, ಅದೆಲ್ಲ ಬಿಟ್ರೆ ಅಲ್ಲೊಂದು ಇಲ್ಲೊಂದು ಎಲ್ಲವೂ ಕೂಡ ಏನು ಮುರಿದು ಬಿದ್ದಿರ್ತಕ್ಕಂಥ ಪಳೆಯುಳಿಕೆಗಳು ನಮಗೆ ಸಿಗ್ತವೆ. ಹಾಗಂತ ಶಾಸನಗಳೆಲ್ಲರೂ ಸಿಗ್ತವ? ಸಿಕ್ಕದ್ರೆ ಎಲ್ಲ ಎಲ್ಲೆಲ್ಲ ಇದೆ. ನಮ್ಮ ಇವತ್ತಿನ ಯಾರು ನಮ್ಮ ಸಮ್ಮೇಳನಾಧ್ಯಕ್ಷ ಅವರು ಭಾಷಣದಲ್ಲಿ ಉಲ್ಲೇಖ ಮಾಡಿದ್ದಾರೆ, ನಮ್ಮ ಸಾಗರ, ಹೊಸನಗರ, ತೀರ್ಥಹಳ್ಳಿ ಭಾಗದಲ್ಲಿ ಅತ್ಯಂತ ಸಮಗ್ರ ಪಳೆಯುಳಿಕೆಗಳಿದ್ದಾವೆ, ಶಾಸ್ತ್ರಗಳಿವೆ, ಏನು ಆ ನಮ್ಮ ಸಾಹಿತ್ಯಗಳಿದ್ದಾವೆ. ಅವೆಲ್ಲವೂ ಕೂಡ ಹಳೆ ಮನೆಗಳ ಇದರಲ್ಲಿ ಅಡಕವಾಗಿದೆ, ಅದನ್ನು ಶೋಧನೆ ಮಾಡಬೇಕು ಅಂತ. ಖಂಡಿತ ನಮ್ಗೆ ಯಾರ ಹತ್ರ ಹೇಳಲಿಕ್ಕೂ ಶಾಸನ ಇಲ್ಲ. ಒಂದು ಮಾತನ್ನು ಹೇಳ್ತೇನೆ, ನಮ್ಮ ಚಿತ್ರ ನಿರ್ದೇಶಕ ನಾಗಾಭರಣ ಅವರು ಒಂದ್ ದಿವಸ ಏನಂತ ಅವ್ರ ಕಾರ್ಯನಿಮಿತ್ತ ನನ್ನ ನನ್ನನ್ನು ಭೇಟಿಯಾಗಿದ್ರು. ಅಂದ್ರೆ ನಾನು ನಗರದಲ್ಲಿದ್ದು ನಗರಕ್ಕೆ ಬಂದಿದ್ದು, ಹಾಗಾಗಿ ಭೇಟಿಯಾಗಿದ್ರು. ಭೇಟಿಯಾದಾಗ ಒಂದು ಮಾತನ್ನು ಕೇಳಿದ್ರು ಅವರು, ನಾನು ಶ್ರೀ ಶಿವಪ್ಪ ನಾಯಕನ ಮೂವಿಯನ್ನು ತೆಗಿಬೇಕು, ಹಾಗಾಗಿ ಬಿದನೂರಿನ ಸಾಂಸ್ಕೃತಿಕ ವೈಭವವನ್ನು ನನಗೊಂಚೂರು ವಿವರಿಸ್ತೀರಾ ಕೇಳಿದ್ರು. ನನಗೇನು ಗೊತ್ತಿದೆ ಸಾಂಸ್ಕೃತಿಕ ವೈಭವ? ಆವಾಗ ಮದುವೆ ಹೇಗ್ ಮಾಡ್ತೀರೋ ನನಗೆ ಗೊತ್ತಾ? ಅದು ಆವಾಗಿನ ಕಾರ್ಯಕ್ರಮಗಳೆಲ್ಲ ಹೇಗಿತ್ತು ನನಗೆ ಗೊತ್ತಿಲ್ಲ ಸ್ವಾಮಿ, ನನಗೆ ಗೊತ್ತಿಲ್ಲ ಅಂದೆ. ಅಂದ್ರೆ ಹಿಂದಿನ ಪೀಳಿಗೆಯ ಶಾಸನಗಳು ನಮ್ಮ ಕಣ್ಣೆದುರು ಬಿದ್ರೆ ಮಾತ್ರ, ಹಿಂದಿನ ಸಾಹಿತ್ಯಗಳು ನಮ್ಮ ಕಣ್ಣು ಮುಂದೆ ಇದ್ರೆ ಮಾತ್ರ ಹೀಗಿತ್ತು ಅಂತ ಹೇಳಲಿಕ್ಕೆ, ಉಲ್ಲೇಖ ಮಾಡ್ಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ಇದು ಒಂದ್ ಕಡೆ ಆಯ್ತು, ಧ್ವಂಸ ಆಯ್ತು, ಪೂರ್ತಿ ಧ್ವಂಸ ಆಯ್ತು. ಇಲ್ಲಿ ಏನಾಗಿತ್ತು ನಮ್ಗೆ? ಪರೋಪಕಾರವೇ ನಮ್ಮ ಶತ್ರುವಾಗಿತ್ತು. ಕೆಳದಿ ಚೆನ್ನಮ್ಮನ ತ್ಯಾಗ, ಕೆಳದಿ ಚೆನ್ನಮ್ಮ ಪರೋಪಕಾರ ನಮ್ಮ ಊರಿಗೆ ಶತ್ರುವಾಗ್ತು ಅಂತ. ಅದಾದ್ಮೇಲೆ ಇನ್ನೊಂದು ಯಾವ್ದು ಹೇಳಿ, ಜನತಂತ್ರ ವ್ಯವಸ್ಥೆ ಬರ್ತದೆ. ಜನತಂತ್ರ ವ್ಯವಸ್ಥೆ ಬಂದು ನಮ್ಮ ಹೊಸನಗರಕ್ಕೆ ಹೊಸನಗರಕ್ಕೆ ಎಲ್ಲರಿಗೂ ಪ್ರೀತಿ ಜಾಸ್ತಿ, ಪ್ರಕೃತಿ ಮಾತೆಗೂ ಪ್ರೀತಿ ಜಾಸ್ತಿ. ಯಾಕೆ ಕೇಳಿದ್ರೆ ರಾಜ್ಯದ ಇತಿಹಾಸದಲ್ಲಿ ಹೊಸನಗರದಲ್ಲಿ ಬೀಳ್ತಕ್ಕಂಥ ಮಳೆ ಇನ್ನೊಂದು ತಾಲೂಕಿನಲ್ಲಿ ಬೀಳಕ್ ಸಾಧ್ಯನೇ ಇಲ್ಲ. ಅಷ್ಟೊಂದು ಮಳೆ, ದಿನಕ್ಕೆ ಇಪ್ಪತ್ತೈದು ಸೆಂಟಿಮೀಟರ್ ಬೀಳ್ತಕ್ಕಂಥ ಮಳೆ ಪ್ರದೇಶ ಇದೆ. ಖಂಡಿತ ನಿಮಗೆಲ್ಲ ಗೊತ್ತೇ ಇದೆ. ಹಾಗಾಗಿ ಆಗ ಅಂದಿನ ಸರ್ಕಾರಕ್ಕೆ ಬಂದಿದ್ದೆ ಅಂತ ಕೇಳಿದ್ರೆ, ಒಳ್ಳೆ ಮಳೆ ಬೀಳ್ತಿದೆ, ನೀರ್ ಸಂಗ್ರಹ ಮಾಡ್ಬೇಕಂತ. ಇನ್ನೊಂದು ಹೇಳ್ತಾರೆ, ಮೂರು ಮೂರು ಬಾರಿ ಮುಳುಗಡೆ ಮಾಡಿರ್ತಕ್ಕಂಥ ಇನ್ನೊಂದು ಧೃತರಾಷ್ಟ್ರ ಜನ ಇದ್ದಾರೆ ಅಂದ್ರೆ ಅದು ಹೊಸನಗರ ತಾಲೂಕಲ್ಲಿ ಮಾತ್ರ. ಖಂಡಿತ ಆಯ್ತು, ಮಡೆನೂರು ಆಯ್ತು. ಮಡೆನೂರಿಗೆ ಮಡೆನೂರು ಇದೆಲ್ಲ, ಮಡೆನೂರು ಮತ್ತು ಹೊಸನಗರಕ್ಕೆ ಒಂದು ಸಾಮ್ಯತೆ ಇದೆ. ಕೆಲಸ ಎಲ್ಲ ಮಾಡಿಸ್ಕೊಂಡಾದ್ಮೇಲೆ ಅದನ್ನು ಮುಳ್ಸಾಕಿದ್ರು, ಕೆಲಸ ಎಲ್ಲ ಮಾಡಿಸ್ಕೊಂಡಾಯ್ತು, ಆಮೇಲೆ ಅದನ್ನು ಮುಳ್ಸಾಕಿದ್ರು. ನಮ್ಮ ಹೊಸನಗರ ಪರಿಸ್ಥಿತಿ ಕೂಡ ಹಾಗೆ ಆಗಿದೆ ಅಂತ. ಮಡೆನೂರು ಆಯ್ತು. ಲಿಂಗನಮಕ್ಕಿಯ ಹಿನ್ನೀರು, ಲಿಂಗನಮಕ್ಕಿ ಹಿಂದಿನ ಕಬಂಧ ಬಹು ಚಾಚಿರೋದು ಸಾಗರದಲ್ಲ, ಸಾಗರದ ಚಾಚಿಲ್ಲ ಅಂತ ಹೇಳ್ತಿಲ್ಲ, ಸಾಗರದಲ್ಲ, ಕಬಂಧ ಬಹು ಚಾಚಿರೋದಿದ್ರೆ ಅದು ಹೊಸನಗರ ತಾಲೂಕಲ್ಲಿ ಮಾತ್ರ. ಅದಾದ ಮೇಲೆ ನಿಮಗೆ ಗೊತ್ತಿರಲಿ, ಇಡೀ ಜಗತ್ತಿನ ಇತಿಹಾಸದಲ್ಲಿ ಒಂದು ತಾಲೂಕಿನಲ್ಲಿ ಐದು ಒಂದು ಪ್ರಮುಖ ಜಲಾಶಯದ ಬೃಹತ್ ಹಿನ್ನೀರು ಜೊತೆಗೆ ಐದು ಜಲಾಶಯಗಳನ್ನ ಇಟ್ಕೊಂಡಿರ್ತಕ್ಕಂಥ ಹೋಬಳಿ ಅಥವಾ ತಾಲೂಕಿದ್ರೆ ಅದು ಹೊಸನಗರ. ನಿಮಗೆ ಗೊತ್ತಿದೆ ಯಾವುದು ಅಂತ. ವಾರಾಹಿ ಯೋಜನೆ ನಿಮ್ಗೆ ಗೊತ್ತಿದೆ. ವಾರಾಹಿ ಯೋಜನೆ ನಮಗೆ ನಾಲ್ಕೈದು ಡ್ಯಾಮ್ಗಳು ಬರ್ತವೆ. ಅದಾದ್ಮೇಲೆ ಲಿಂಗನಮಕ್ಕಿ ಹಿನ್ನೀರು, ಇದನ್ನೆಲ್ಲ ಹುದುಗಿಸ್ಕೊಂಡಾಗಿದ್ದೇವೆ ಅಂತ. ಇದು ಆಯ್ತು. ನಾಡಿನ ಬೆಳಕಿಗಾಗಿ ತ್ಯಾಗ ಮಾಡಿರ್ತಾನೆ ನಾವು, ಈ ತ್ಯಾಗವೇ ನಮಗೆ ಮುಳ್ಳಾಯ್ತು. ಇನ್ನೂ ಒಂದಿದೆ, ಇದು ಬಹುತೇಕರಿಗೆ ಗೊತ್ತಿಲ್ಲ. ನಾನ್ ನಾನು ಅನ್ಕೊಂಡಿರೋ ಪ್ರಕಾರ ನಾನು ಅತ್ಯಂತ ಗೌರವಿಸ್ತಕ್ಕಂಥ ವ್ಯಕ್ತಿ, ಅತ್ಯಂತ ಪ್ರೀತಿಸ್ತಕ್ಕಂಥ ವ್ಯಕ್ತಿ, ಅತ್ಯಂತ ಪರಿಚಿತ ಇರ್ತಕ್ಕಂಥ ವ್ಯಕ್ತಿ ಅಂದ್ರೆ ನಮ್ಮ ಕ್ಷೇತ್ರವನ್ನ ಮೂರು ಬಾರಿ ಆಳಿರ್ತಕ್ಕಂಥ ಬಿ ಸ್ವಾಮಿರಾವ್ ಅವರು.
ಯಾಕಂದ್ರೆ ಅಷ್ಟು ಚಿರಪರಿಚಿತ ಕೇಳಿದ್ರೆ, ನಾನು ಫೈನಾನ್ಸ್ ಅಲ್ಲಿ ಮ್ಯಾನೇಜರ್ ಮ್ಯಾನೇಜರ್ ಆಗಿರೋ ಸಂದರ್ಭದಲ್ಲಿ ನಮ್ಮ ಪಕ್ಕದ ರೂಮೇ ಅವ್ರ ಕಚೇರಿ, ರವಿ ರವಿ ಅಂತ ಹೇಳಂತ ಭಾವ ಸಂಬಂಧಗಳು ಇದ್ವು, ಅವರಲ್ಲಿ ಪ್ರೀತಿ ಇದೆ. ಇಂಥ ಹಿರಿತನದಲ್ಲೂ ಕೂಡ ಒಂದೇ ಒಂದು ದುಶ್ಚಟವನ್ನ ಇಟ್ಟು ಇಡದೇ ಇರ್ತಕ್ಕಂಥ ಅತ್ಯಂತ ನಿಷ್ಕಲ್ಮಶ ಇರ್ತಕ್ಕಂಥ ಸ್ವಾಮಿಯವರು ನಾನು ಗೌರವಿಸ್ತೇನೆ. ಆವಾಗಲೇ ಬಿ ಎಸ್ ಸಿ ಪದವೀಧರವರು, ನಿಜವಾಗ್ಲೂ ಗೌರವಿಸ್ಬೇಕು. ಇದು ನನ್ನ ವೈಯಕ್ತಿಕ ಅವರನ್ನು ಗೌರವಿಸ್ತೇನೆ. ಆದ್ರೆ ಅಲ್ಲೂ ಕೂಡ ತ್ಯಾಗ ಮುಳುವಾಯ್ತು. ಎಲ್ಲಿ ಮಾನ್ಯ ಶ್ರೀ ನಮ್ಮ ಗ್ರಾಮೀಣ ಪ್ರದೇಶದ ಏನು ನೌಕರರು ಇದಾರಲ್ಲ, ಇವತ್ತು ಕೂಡ ಬಂಗಾರಪ್ಪನವರು ಫೋಟೋ ಹಾಕ್ತಾರೆ. ಯಾಕೆ ಕೇಳಿ, ಗ್ರಾಮೀಣ ಪ್ರತಿಬಿಂಬವನ್ನು ಕೊಟ್ಟ ಕಾರಣದಿಂದ ಸಾಕಷ್ಟು ಜನ ಇವತ್ತು ಉದ್ಯೋಗದಲ್ಲಿದ್ದಾರೆ. ಅವರು ಸಿ ಎಂ ಆದ ಸಂದರ್ಭದಲ್ಲಿ ಸ್ವಾಮಿರಾಯರು ಕೂಡ ಸಚಿವ ಶಾಸಕರಾಗಿದ್ರು. ಸಚಿವ ಸ್ಥಾನಕ್ಕೆ ಎಲ್ಲ ಒಂದ್ ಕಡೆ ಕೇಳುವಂತ ಪ್ರಯತ್ನ ಮಾಡಿದ್ರು. ಆಯ್ತು, ಬಂಗಾರಪ್ಪನ ಕರೆದ್ರಂತೆ, ಏ ಸ್ವಾಮಿ ನಾನೇ ಸಿ ಎಂ ಆಗಿದ್ದೀನಿ, ನಾನ್ ಸಿ ಎಂ ಆದ್ಮೇಲೆ ನೀನೇ ಸಿ ಎಂ ಆದಂಗೆ ನಿನಗೆ ಯಾಕೆ ಬೇಕಿಲ್ಲ ಮಂತ್ರಿಗಿರಿ ಹುದ್ದೆ ಅಂತ ಕೇಳಿದ್ರಂತೆ. ಇದು ಸ್ವಾಮಿರಾಯರ ತ್ಯಾಗ ಮನೋಭಾವಕ್ಕೆ ಚಿಕ್ಕ ಬಳವಳಿ ಇರ್ಬೋದು, ಸ್ವಾಮಿರಾಯರಿಗೆ ಖುಷಿಯಾಗಿರ್ಬೋದು, ಆದ್ರೆ ಈ ಹೊಸನಗರದ ನಾಗರಿಕನಾಗಿ ನನಗೆ ಖುಷಿಯಾಗಿ ಸಾಧ್ಯನೇ ಇಲ್ಲ. ಇದು ಇವತ್ತು ಸ್ವಾಮಿರಾಯರು ಬಂಗಾರಪ್ಪನ ಸಮಕಾಲೀನ ರಾಜಕಾರಣಿ, ಬದುಬೇಡ ನಮ್ಮ ಕಾಗೋಡು ತಿಮ್ಮಪ್ಪನವರ ಸಮಕಾಲೀನ ರಾಜಕಾರಣಿ. ಕಾಗೋಡು ತಿಮ್ಮಪ್ಪ ಗಟ್ಟಿತನ ಇದ್ದಿದ್ರಿಂದಲೇ ಸಾಗರ ಕ್ಷೇತ್ರ ಉಳಿತದೆ. ಬಂಗಾರಪ್ಪನವರು ಸಿ ಎಂ ಅಂದು ಸಂಸದರಾಗಿದ್ರಿಂದ ಸೊರಬ ಕ್ಷೇತ್ರ ಉಳಿತದೆ. ಹೊಸನಗರಕ್ಕೆ ಯಾವ್ದು ಯಾಕೆ ಕೇಳಿದ್ರೆ, ಆವತ್ತು ನಮ್ಮ ಸ್ವಾಮಿರಾಯರು ಸಚಿವರಾಗಿದ್ದಿದ್ರೆ ರಾಜ್ಯ ಮಟ್ಟದಲ್ಲಿ ಹೆಸರಾಗಿರ್ತಿದ್ರು. ಆವತ್ತು ಸ್ವಾಮಿರಾಯರ ಮಾತಿಗೆ ಮನ್ನಣೆ ಇರ್ತಿತ್ತು. ಸ್ವಾಮಿರಾಯರನ್ನು ವಿರೋಧ ಮಾಡಿ ಕ್ಷೇತ್ರವನ್ನು ತೆಗಿಲಿಕ್ಕೆ ಸಾಧ್ಯ ಇರಲಿಲ್ಲ ಅಂತ ನನ್ನ ಭಾವನೆ ಅಂತ. ಅಂದ್ರೆ ಅಷ್ಟು ಗಟ್ಟಿತನ ಇರ್ತಿತ್ತು, ಆ ವ್ಯಕ್ತಿತ್ವ ಬೆಳೀತಿತ್ತು ಅಂತ. ಅಲ್ಲೂ ಕೂಡ ತ್ಯಾಗ ನಮಗೆ ಮುಳುವಾಗತ್ತೆ ಅಂತ. ಅಲ್ರಿ, ನಾವು ಏನ್ ಪಾಪ ಮಾಡಿದೀವಿ, ಏನ್ ಪಾಪ ಮಾಡಿದೀವಿ? ಎಲ್ಲವನ್ನೂ ನಮ್ಮನ್ನ ತಗೊಂಡಿದ್ದೀರಿ. ಅದು ನಮಗೆ ಕೊಟ್ಟಿದ್ದೇನು? ಬಾಗಲಕೋಟೆ ಮುಳುಗಡೆ ಆಗುತ್ತೆ, ನವ ಬಾಗಲಕೋಟೆ ನಿರ್ಮಾಣ ಆಗುತ್ತೆ, ಆಗತ್ತಾನೆ. ಇಲ್ಲಾಗಿದ್ದೆ ಅಂತ ಕೇಳಿದ್ರೆ ನಗರ ಮುಳುಗಡೆ ಆಯ್ತು, ಆ ನಗರ ಹಳೆ ನಗರ ಆಯ್ತು, ಈ ನಗರ ಹೊಸ ನಗರ ಆಯ್ತು. ನಮ್ದು ಏನು ಕೇಳಿದ್ರೆ ಇಪ್ಪತ್ನಾಲ್ಕು ನಮಗೆಲ್ಲ ನಮ್ಮ ಸಂಕಷ್ಟ ಹೆಂಗಿದೆ ಕೇಳಿದ್ರೆ ಅಶ್ವಿನಿ, ಆ ಉಸಿರ ಫಿಲ್ಮ್ ಅಲ್ಲಿ ರವಿಚಂದ್ರನ್ ಫಿಲ್ಮ್ ಅದು ನಮ್ಮ ನಾರಾಯಣ ಗೊತ್ತಿದೆ. ಉಸಿರು ಫಿಲ್ಮ್ ಅಲ್ಲಿ ದೊಡ್ಡಣ್ಣ ಹತ್ರ ಒಬ್ಬ ಲೆಟರ್ ಬರ್ಸಕ್ ಬರ್ತಾನೆ. ನಿಮಗೆಲ್ಲ ನೋಡಿರ್ಬೋದಾ ಇದು? ದೊಡ್ಡಣ್ಣ ಹತ್ರ ಒಬ್ಬ ಲೆಟರ್ ಬರ್ಸಕ್ ಬರ್ತಾರೆ. ಏನ್ ಕೇಳಿದ್ರೆ, ಅಲ್ಲಮ್ಮ ನಾವು ಮೊದಲೆಲ್ಲ ಲೆಟರ್ ಬರೀತಿದ್ರಲ್ಲ, ನಾವು ಕ್ಷೇಮ ನೀವು ಕ್ಷೇಮ, ನೀವು ಕ್ಷೇಮ ಇರೋದಾಗಿ ನಂಬಿರ್ತೇವೆ. ಆಮೇಲೆ ಸಾಂಬ್ರಕ ಬಂದ್ಮೇಲೆ ನಿಮ್ಗೆ ಹೇಳಿದೆ ಅಂತ ಕೇಳಿದ್ರೆ, ಇಲ್ಲ. ಆಮೇಲೆ ಅವ್ನು ಹೇಳ್ತಾನೆ, ನನ್ನ ದೊಡ್ಡಮ್ಮ ಹಿಂಗೋಯ್ತು, ನನ್ನ ಚಿಕ್ಕಪ್ಪ ಹಿಂಗ್ ಹೋದ್ಲು, ಅಲ್ಲಿ ಮೂರನೇ ಬೆಡ್ ನಾಲ್ಕನೇ ಬೆಡ್ ಆಸ್ಪತ್ರೆ ಇದ್ದಾರೆ ಅಂತ ಹೇಳ್ಕೊಂಡು ದೊಡ್ಡ ಹೇಳ್ತಾರೆ. ಏನಮ್ಮ ನಿನ್ನ ಫ್ಯಾಮಿಲಿ ಒಂದಾರು ಒಳ್ಳೆ ವಿಚಾರ ಹೇಳ ಅಂತೇಳಿ ಮೇಲ್ಗಡೆ ಕ್ಷೇಮ ಅನ್ನೋದನ್ನು ಅಳಿಸ್ತೀನಿ ಅಂತ ಅಳಿಸಾಕ್ತ ಅಂತ ಹೇಳೋಣ. ಅದಾದ್ಮೇಲೆ ಒಂದು ಕರು ಏನು ದನ ಏನೋ ಕರು ಹಾಕತ್ತಂತ ಒಳ್ಳೆ ವಿಷಯ ಹೇಳ್ಕೊಳ್ಳಿ, ಇತ್ತೀಚೆಗೆ ಇದು ಒಳ್ಳೆ ಸುದ್ದಿ ನೋಡು ಅಂತ. ಎಲ್ಲ ಕರು ಹಾಕಿದ್ದ ಹಾಕಿದ್ದ ಆ ತಾಯಿನ ಸತ್ ಏನ್ ದರಿದ್ರ ಪ್ರಾಬ್ಲಮ್ ಮರಿ ಅಂತ ಜಾಕ್ ಹೊಡಿತಾನೆ. ಅಂದ್ರೆ ನಮ್ಮ ಹೊಸನಗರ ಪರಿಸ್ಥಿತಿ ಹಾಗೆ ಆಗಿದೆ ಅಂತ ಎಷ್ಟಂತ ಹೇಳೋದ್ರಿ ನಾವು, ಎಷ್ಟಂತ ಹೇಳೋದು ಹೇಳಿ ನೋಡಿ. ನಿಮಗೆ ಗೊತ್ತಿರ್ಲಿ, ಯಾಕಂದ್ರೆ ನಗರ ಮತ್ತು ಬಿದನೂರಿಗೆ ಸಂಬಂಧ ಇದೆ.
ಇಡೀ ವಾರಾಹಿ ಯೋಜನೆ ಕನ್ಸ್ಟ್ರಕ್ಷನ್ ಆಗಿರ್ತಕ್ಕಂಥದ್ದು ಹೊಸನಗರ ತಾಲೂಕಿನ ಮಾಸ್ತಿಕಟ್ಟೆ ವ್ಯಾಪ್ತಿಯಲ್ಲಿ ಅಲ್ಲ ಮುಂದಿನ ಭಾರಿ ಜನ ಗೊತ್ತಿಲ್ಲ. ಅಂದು ಏಷ್ಯಾ ಖಂಡದಲ್ಲಿ ಅದ್ವಿತೀಯ ಆಗಿ ಆಗಿರ್ತಕ್ಕಂಥ ಭೂಗರ್ಭ ವಿದ್ಯುದಾಗಾರ ಇರ್ತಕ್ಕಂಥದ್ದು ಎಲ್ಲಿ ಕೇಳಿದ್ರೆ, ಇವತ್ತು ಪ್ರಶ್ನೆ ಪತ್ರಿಕೆಯಲ್ಲಿ ಮಕ್ಕಳು ಏನು ಉತ್ತರ ಬರೀತಾರೆ? ಹೊಸಂಗಡಿ ಅಂತ ಬರೀತಾರೆ. ಲಿಂಗರಾಜ್ ಡಾಕ್ಟ್ರಿಗೆ ಗೊತ್ತಿದೆ, ಹೊಸಂಗಡಿ ಅಂತ ಬರೀತಾರೆ. ನಿಮಗೆ ಗೊತ್ತಿರ್ಲಿ, ಹೊಸಂಗಡಿಯಲ್ಲಿ ಇರ್ತಕ್ಕಂಥದ್ದು ಬರೀ ಸ್ವಾಗತ ಗೋಪುರ ಮಾತ್ರ. ಹೊಸಂಗಡಿಯಲ್ಲಿ ಇರ್ತಕ್ಕಂಥದ್ದು ಬರೀ ಸ್ವಾಗತ ಗೋಪುರ ಮಾತ್ರ. ಆದರೆ ಅದರ ಮೂಲ ವಿದ್ಯುದಾಗಾರ ಇರ್ತಕ್ಕಂಥದ್ದು ಮಾಸ್ತಿಕಟ್ಟೆ ಖೈರಗುಂದ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ನೂರ ಹನ್ನೆರಡು ಸರ್ವೆ ನಂಬರ್ ಅರಣ್ಯ ಪ್ರದೇಶದಲ್ಲಿ ಇರ್ತಕ್ಕಂಥದ್ದು. ನೋಡಿ, ಮಾಸ್ತಿಕಟ್ಟೆ ಚಕ್ರಾ ಸಾವೇಹಕ್ಲು ಡ್ಯಾಮ್ ನಿರ್ಮಾಣ ಆಗುತ್ತೆ ನಿಮ್ಗೆ ಗೊತ್ತಿದೆಯಲ್ಲ ಬಿಡಿ, ಅಧಿಕಾರಿಗಳು ಬಿಡಿ. ನಾನು ನಾಡಿ ಸೌಜ ಅವರ ಕಾರ್ಯಕ್ರಮದಲ್ಲಿ ಇದೇ ಮಾತನ್ನು ಹೇಳಿದ್ದೆ. ಅವರ ಅಧಿಕಾರಿಗಳು ಬಿಡಿ, ಬಣ್ಣದ ಮಾತುಗಳನ್ನ ಹೇಗೆ ಬೇಕಾದ್ರೆ ಹಾಕ್ತಾರೆ. ಚಕ್ರಾ ಸಾವೇಹಕ್ಲು ನಿರ್ಮಾಣ ಆಗ್ಬೇಕಾದ್ರೆ ನಿಮಗೆಲ್ಲ ಗೊತ್ತು, ಜಯರಾಮ್ ಸರಿ ಗೊತ್ತಿದೆ, ಚಕ್ರಾನಗರದಲ್ಲಿ ಏಳ್ನೂರು ಕಟ್ಟಡಗಳಿದ್ದು ಬರೀ ಚಕ್ರಾನಗರದಲ್ಲಿ. ಆದ್ರೆ ಡ್ಯಾಮ್ ಹೋಯ್ತು, ವಸಾಹತು ಹೋಯ್ತು ಬಿಡಿ. ಪಾಪ ಅಧಿಕಾರಿಗಳಿಗೆ ಮಾತೃ ಹೃದಯ ಏನಾದ್ರು ಇದ್ದಿದ್ದಿದ್ರೆ ಅವತ್ತು ಇಡೀ ಕಟ್ಟಡವನ್ನ ಕರಿಮನೆ ಗ್ರಾಮ ಪಂಚಾಯತಿ ಕೊಡ್ಬೋದಿತ್ತು. ಇವತ್ತು ಯಾವುದೇ ಕಟ್ಟಡಗಳನ್ನು ಕಟ್ಬ ಕಟ್ಬೇಕಾಗಿರ್ಲಿಲ್ಲ. ಈಗ ಯಾವ್ದೋ ಅರಣ್ಯ ತರಬೇತಿ ಸಂಸ್ಥೆ ಯಾವ್ದೋ ಬಂದಿದೆ. ಅರಣ್ಯ ತರಬೇತಿ ಸಂಸ್ಥೆ ರೂಮ್ ಒಳಗೆ ಇರ್ತಾರೆ, ಹೊರಗೆ ಸಮೇತ ಬರೋದಿಲ್ಲ. ಅದು ನಗರಕ್ಕೆ ಪ್ಲಸ್ ಯಾವ ಕಾರಣಕ್ಕೂ ಆಗ್ಲೇ ಇಲ್ಲ. ಈ ರೀತಿ ಪ್ಲಸ್ ಇಂತ ಆಯ್ತು, ಅದಾರು ಹೊಸತು ಕೆಡಗರು, ಕಾಲನ್ನು ಕೆಡಗರು, ಓಕೆ. ಅದಾದ ಮೇಲೆ ನೋಡಿ ಮಾಸ್ತಿಕಟ್ಟೆ ದುರಂತ ನೋಡಿ, ಇವತ್ತಿರ್ತಕ್ಕಂಥ ಮಾಣಿ ಜಲಾಶಯ, ಚಕ್ರ ಜಲಾಶಯಕ್ಕೆ ಅಥವಾ ಸಾವೇಹಕ್ಲು ಜಲಾಶಯಕ್ಕೆ, ಖೈರಗುಂದ ಡ್ಯಾಮಿಗೆ, ಪಿಕಪ್ ಡ್ಯಾಮಿಗೆ, ಕ್ರಸ್ಟ್ ಗೇಟಿಗೆ, ಎಡದಂಡೆ ಬಲದಂಡೆ ಎಲ್ಲಾ ಕಾಲುವೆಗಳು ಸೆಂಟರ್ ಪಾಯಿಂಟ್ ಯಾವ್ದು ಕೇಳಿದ್ರೆ ಮಾಸ್ತಿಕಟ್ಟೆ. ಆದ್ರೆ ಮುನ್ನೂರ ಐವತ್ತರಿಂದ ಮುನ್ನೂರ ನಲವತ್ತು ಜನ ಇರ್ತಕ್ಕಂಥ ಕೆ ಪಿ ಸಿ ನೌಕರು ಈಗಲ್ಲಿ ಎಷ್ಟಿದ್ದಾರೆ ಕೇಳಿದ್ರೆ ಬರೀ ಇಪ್ಪತ್ತೆಂಟರಿಂದ ಮೂವತ್ತು ಜನ ಇದ್ದಾರೆ. ಉಳಿದಿರ್ತಕ್ಕಂಥವ್ರು ಎಲ್ಲರೂ ಕೂಡ ಹೊಸಂಗಡಿಗಳಿಗೆ ಸ್ಥಳಾಂತರ ಆಗೋಗಿದೆ. ನಾನು ನಮ್ಮ ಜನಪ್ರತಿನಿಧಿಗಳಿಗೆ, ನಮ್ಮ ಅಧಿಕಾರಿಗಳಿಗೆ ಒಂದು ಸವಾಲನ್ನು ಹಾಕ್ತೇನೆ. ಏನ್ ಕೇಳಿದ್ರೆ, ಆಯ್ತು ಇಷ್ಟೆಲ್ಲ ಹೋಗಿದೆಲ್ಲ ಹೋಗ, ಎಲ್ಲದಕ್ಕೂ ಸೆಂಟರ್ ಪಾಯಿಂಟ್ ಮಾಸ್ತಿಕಟ್ಟೆ ತಾನೆ, ಯಾವ್ದಾದ್ರು ನಿಮ್ಮ ಕೋರಿಕೆ ಮೇರೆಗೆ ಒಂದು ವಿಭಾಗವನ್ನ, ಒಂದು ಹತ್ತು ಜನ ನೌಕರರಿರ್ತಕ್ಕಂಥ ವಿಭಾಗವನ್ನ ವಾಪಸ್ ಮಾಸ್ತಿಕಟ್ಟೆಗೆ ತಕೊಬರಕ್ ಸಾಧ್ಯವಾಗೋದನ್ನು ಯೋಚನೆ ಮಾಡಿ. ಯಾಕೆ ಗೊತ್ತಾ, ಒಂದು ಸಲ ಹೋಗೋ ತನಕ ಮಾತ್ರ ದಕ್ಷಿಣ ಕನ್ನಡ ಜಿಲ್ಲೆಯ ಯಾರು ಜನಪ್ರತಿನಿಧಿಗಳಿರಲ್ಲ, ನಮ್ಮಷ್ಟು ಜನಪ್ರತಿನಿಧಿಗಳ ಹಾಗೆ ಧಾರಾಳಿಗಳು ಯಾರೂ ಇಲ್ಲ. ಒಂದು ಒಂದು ಇಂಚನ್ನು ಕೂಡ ತೆಗೆದುಕೊಂಡು ಬಿಡಕ್ ಸಾಧ್ಯನೇ ಇಲ್ಲ ಅಂತ ಅಷ್ಟು ಹೋಯ್ತು. ನಾಳೆ ನಿಮ್ಗೆ ನೋಡಿ, ಹುಲಿಕಲ್ ಘಾಟ್ ನಿಮ್ಗೆ ಗೊತ್ತಿದೆ, ಹುಲಿಕಲ್ ಘಾಟ್ ಗೊತ್ತಿದೆ. ಚಾರ್ಮಾಡಿ ಎಲ್ಲಾರು ಆಪತ್ತಿಗೆ ಬಂದ್ರು ಆಪತ್ ಬಂದವನಂತ ಬರ್ತಕ್ಕಂಥದ್ದು ಯಾವ ಘಾಟಿ? ಹುಲಿಕಲ್ ಘಾಟಿ. ಶಿರಾಡಿ ಘಾಟಿ ಏನಾದ್ರು ತೊಂದರೆ ಆಯ್ತು ಅಂದ್ರೆ ಬರ್ತಕ್ಕಂಥದ್ದು ಹುಲಿಕಲ್ ಘಾಟಿ. ಕೊಲ್ಲೂರು ಘಾಟಿಗೆ ಏನಾರು ಆಯ್ತು ಅಂದ್ರೆ ಬರ್ತಕ್ಕಂಥ ಅಲ್ಲೂ ಇಲ್ಲಿ ತನಕ ಉಪಯೋಗ ಬಂದಿದ್ದು ಹುಲಿಕಲ್ ಘಾಟಿ. ಬೇಡ ಆಗುಂಬೆಗೆ ಏನಾರ ಆಯ್ತು ಅಂತ ಹೇಳಿದ್ರು ಬೇಕಾಗಿದ್ದು ಹುಲಿಕಲ್ ಘಾಟಿ. ನಾಳೆ ಒಂದು ವೇಳೆ ಇದೇ ಹುಲಿಕಲ್ ಘಾಟಿ ಏನಾದ್ರೂ ನಮಗೆ ಓಡಾಡಕ್ಕೆ ಸಂಪರ್ಕ ಸಾಧ್ಯ ಆಗಿಲ್ಲ ಅಂತ ತಿಳ್ಕೊಳ್ಳಿ, ಇದೇ ವಾರಾಹಿ ಯೋಜನೆಯನ್ನ ಕೆ ಪಿ ಸಿ ಅವರು ಸೋಮೇಶ್ವರದ ಮೇಲೆ ಆಗುಂಬೆ ಮೇಲೆ ಬಂದು ನಿರ್ವಹಣೆ ಮಾಡಬೇಕು, ಇಲ್ಲ ಅಂತ ಹೇಳಿದ್ರೆ ಕೊಲ್ಲೂರ್ ಮೇಲೆ ಬಂದು ನಿರ್ವಹಣೆ ಮಾಡಬೇಕು. ಹೇಗೆ ರಿಮೋಟ್ ಕಂಟ್ರೋಲ್ ನಿರ್ವಹಣೆ ನಿರ್ವಹಣೆ ಮಾಡ್ತಾರ? ಆಯ್ತು, ಅದನ್ನ ಸ್ಥಳಾಂತರಗೊಳಿಸ್ತಕ್ಕಂಥ ಯಾವ್ದಾದ್ರು ಕಾರಣಗಳು ಇದ್ವಾ ಅಂತ ಅಂತಕ್ಕಂಥ ಪ್ರಶ್ನೆ. ಯಾವ ಕಾರಣಗಳು ಇರ್ಲಿಲ್ಲ ಅಲ್ಲ. ಸೆಂಟ್ರಲ್ ಪ್ಲೇಸ್ ಮಾಸ್ತಿಕಟ್ಟೆಯಾಗಿ ಹೊಸಂಗಡಿಗೆ ಹೋಗತ್ತಂತ ಹೇಳಿದ್ರೆ ಇದ್ರ ಯಾರ ತಪ್ಪು ಅನ್ನೋದನ್ನ ಯೋಚನೆ ಮಾಡ್ಬೇಕಾಗ್ತದೆ ಅಂತ. ನಮ್ದಲ್ಲ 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 ಅಂತ ಹೇಳ್ಬೋದು, ಆದ್ರೆ ತಪ್ಪೇ ಆಗಿದ್ದು. ಇವತ್ತು ಅದು ಕೂಡ ಒಂದು ಕಾರಣ. ಇಡೀ ಒಂದು ಕೆ ಪಿ ಸಿ ವಸಾಹತು ಇದ್ದಿದ್ರೆ ಆ ಭಾಗದಲ್ಲಿ ನಾಲ್ಕರಿಂದ ಐದು ಸಾವಿರ ಜನ ಬದುಕನ್ನು ಮಾಡ್ತಾ ಇದ್ರು. ಇಲ್ಲ, ಅದೆಲ್ಲವೂ ಆಯ್ತು. ಇನ್ನು ಕ್ಷೇತ್ರದ ವಿಚಾರ, ನಮ್ಮ ಸರ್ಕಾರ, ನಾನು ಹೇಳಿದೆ ನಮ್ಮ ಹೊಸನಗರ ಮೇಲೆ ಪ್ರಕೃತಿ ಮಾತೆಯ ಕೊಡುಗೆ ಇದೆಯಲ್ಲ, ಅದು ರಾಜ್ಯ ಸರ್ಕಾರದ ಕಣ್ಣು ಸೆರೆಸ್ತದೆ. ಕುದುರೆಮುಖ ಅದ್ರಕ್ಕೆ ಅಂದ್ರೆ ಏನೋ ವಿದ್ಯುತ್ ಅಭಾವ ಆಗ್ತದೆ. ವಿದ್ಯುತ್ ಅಭಾವ ಆದ್ಮೇಲೆ ಲಿಂಗನಮಕ್ಕಿಯಲ್ಲಿ ಹಿನ್ನೀರು ಇನ್ನೂ ಜಾಸ್ತಿ ಬೀಳ್ತಾ ಇದೆ. ಲಿಂಗನಮಕ್ಕಿಯಲ್ಲಿ ಸ್ಟಾಕ್ ಆಗ ಸಾಕಾಗೋದಿಲ್ಲ, ಲಿಂಗನಮಕ್ಕಿಯಲ್ಲಿ ಇನ್ನೂ ನೀರು ಬೀಳ್ತಾ ಇದೆ. ಇದು ಮೊನ್ನೆ ಮತ್ತಷ್ಟು ಸ್ಟಾಕ್ ಮಾಡ್ಬೇಕಂತೇಳಿ ಚಕ್ರಾ ಸಾವೇಹಕ್ಲು ಯೋಜನೆ ಕಾರ್ಯಗತ ಆಗುತ್ತೆ. ಚಕ್ರಾ ಸಾವೇಹಕ್ಲು ಸ್ಟೋರೇಜ್ ಡ್ಯಾಮ್ಗಳಾಗಿ ಬರ್ತವೆ. ಆಯ್ತು, ಇದೆಲ್ಲ ಮಾಡಿ ಜನರನ್ನ ಖಾಲಿ ಮಾಡಿದ್ದು ಇದೇ ಸರ್ಕಾರ. ಇಲ್ಲಿರ್ತಕ್ಕಂಥ ಜನರನ್ನ ಖಾಲಿ ಮಾಡಿ ಕೂಡ ಇದೇ ಸರ್ಕಾರ. ಆಮೇಲೆ ಜನ ಇಲ್ಲ ಅಂತೇಳಿ ವಿಧಾನಸಭಾ ಕ್ಷೇತ್ರವನ್ನು ತೆಗೆದುಕೊಂಡಿದ್ದು ಕೂಡ ಇದೇ ಸರ್ಕಾರ. ನೋಡಿ, ಯೋಚನೆ ಮಾಡಿ, ನಮಗೆ ಅಸ್ಸಾಂ ಮಿಜೋರಾಂ ಇಲ್ಲಲ್ಲ, ಅಲ್ಲಿ ಏನ್ ಜನಸಂಖ್ಯೆ ವ್ಯಾಪ್ತಿ ತಗೊಳ್ಳೋದೇ ಇಲ್ಲ, ಅದು ಮಲ್ನಾಡಿಗೆ ಮಾತ್ರ ಕೇಳ್ತದೆ. ಯಾಕೆ ಕೇಳಿ, ಯಾಕೆ ತಪ್ಪು ತಿಳ್ಕೋಬೇಡಿ. ಸಾಕಷ್ಟು ಜನ ಪಕ್ಷಗಳಿದ್ದೀರಿ, ಪಕ್ಷದ ಜನಪ್ರತಿನಿಧಿ. ನನ್ನ ನೋವನ್ನು ನಾನು ಹೇಳ್ತೇನೆ, ಇದು ಯಾರ ವಿರುದ್ಧ ನಾನು ಹೇಳಲ್ಲ. ನೋಡಿ, ಜನನಾಯಕ ಅಂದ್ರೆ ಯಾರು ಅಂತ ನನ್ನ ಪ್ರಶ್ನೆ. ಜನನಾಯಕ ಅಂದ್ರೆ ಯಾರು? ಶಾಸನ ಸಭೆಗೆ ಸ್ಪರ್ಧಿಸಿ ಅತ್ಯಂತ ಮತಗಳ ಅಂತರದಿಂದ ಗೆದ್ದು ವಿಧಾನಸಭೆಗೆ ಹೋಗ್ತಕ್ಕಂಥ ಶಾಸಕ ಜನನಾಯಕನೋ, ಅಥವಾ ಲೋಕಸಭಾ ಕ್ಷೇತ್ರದಲ್ಲಿ ಗೆದ್ದು ಲೋಕಸಭೆಗೆ ಹೋಗ್ತಕ್ಕಂಥವನು ನಿಜವಾದ ಜನನಾಯಕನೋ, ಅಥವಾ ಜಿಲ್ಲಾ ಪಂಚಾಯತಿ ತಾಲೂಕು ಪಂಚಾಯತಿ ಏನೋ ಚುನಾಯಿತ ಪ್ರತಿನಿಧಿಗಳು ಜನನಾಯಕರು, ಅಥವಾ ತನ್ನದೇ ವ್ಯಾಪ್ತಿಯ ತನ್ನ ಇತಿಮಿತಿಯೊಳಗಿರ್ತಕ್ಕಂಥ ಸಮಸ್ಯೆಗಳನ್ನ ತನ್ನದೇ ಶಾಸಕನ ಎದುರು ತನ್ನದೇ ಸಂಸದನ ಎದುರು ನಿರ್ಭೀಡೆಯಿಂದ ಹೇಳಿ ಆ ಸಮಸ್ಯೆಯನ್ನು ನೀಗಿಸ್ತಕ್ಕಂಥ ವ್ಯಕ್ತಿ ಇದ್ರೆ ಮಾತ್ರ ಆತ ಜನನಾಯಕ ಅಂತ ಹೇಳಿ ಹೇಳಕ್ ಸಾಧ್ಯ ಅಂತ. ಜನನಾಯಕರು ಯಾರು? ಚುನಾಯಿತ ಪ್ರತಿನಿಧಿಗಳು ಮಾತ್ರ ಅಲ್ಲ. ನನ್ನ ಇವತ್ತು ಏನಾಗಿದೆ ಕೆಲವರು ಮೊದಲು ಏನಾಗಿದೆ, ನಮ್ಮ ಶಾಸಕರ ಎದುರು ಮಾತಾಡ್ಬೇಕಂತ ನಾವು ಹೆದರ್ತೇವೆ, ನಮ್ಮ ಸಂಸದರ ಎದುರು ಮಾತಾಡ್ಬೇಕಂತ ಹೆದರ್ತೇವೆ, ಒಂದ್ ಚೀಟಿ ಕೊಡ್ಬೇಕಾದ್ರೆ ಹೆದರ್ತೇವೆ, ಅಥವಾ ಇಲ್ಲೊಂದು ಏನೋ ಒಂದು ಕೆಲಸ ಮಾಡ್ತಾರೆ ಅಂತ ಹೇಳಕ್ ಹೆದರ್ತೇವೆ. ಯಾಕೆ ಹೇಳಿ, ಯಾಕೆ ಹೆದರ್ಬೇಕು? ಯಾಕೆ ಅಂದ್ರೆ ನನ್ನ ಸಮಸ್ಯೆಗಳನ್ನು ನಾನು ಇತ್ಯರ್ಥಪಡಿಸಲಿಕ್ಕೆ ಆಗಲ್ಲ ಅಂತ ಆದ್ಮೇಲೆ ನಾನು ಯಾವ ಸೀಮೆ ಜನನಾಯಕನ ನನ್ನನ್ನು ನಾನು ಪ್ರಶ್ನೆ ಮಾಡ್ಕೋಬೇಕಲ್ವಾ? ಪ್ರಶ್ನೆ ಮಾಡ್ಕೋಗ್ತಾನೆ.
ಹೊಸನಗರ ತಾಲೂಕಿನ ಅಸ್ತಿತ್ವ ಉಳಿಯೋಕೆ ಹೆಂಗ್ ಸಾಧ್ಯ? ನಮ್ಮವ್ರು ಹೇಳ್ತಾರೆ ಕೈಗಾರಿಕೆಗಳು ಬರಬೇಕು, ಕೈಗಾರಿಕೆಗಳು. ಹೊಸನಗರದಲ್ಲಿ ಪಟ್ಟಣ ಪಂಚಾಯತಿ ಇದೆ, ಸಾಕಷ್ಟು ಮೂವತ್ತು ಪಂಚಾಯತಿಗಳಿದಾವೆ, ಮೂವತ್ತು ಪಂಚಾಯತಿಗಳಿದಾವೆ. ಎಡೆತಟ್ಟು ಹೇಳಿ, ನಾಳೆ ನಾವೇ ಏನೋ ಪ್ರಯತ್ನ ಮಾಡಿ ಹತ್ತು ಸಾವಿರ ಜನಕ್ಕೆ ಉದ್ಯೋಗ ಕೊಡ್ತಕ್ಕಂತ ಒಂದು ಕೈಗಾರಿಕೆಯನ್ನು ಏನಾರು ಮಾಡಿ ತಗೊಬರ್ತೀವಿ ನಾವು. ಅದು ಪರಿಸರಕ್ಕೆ ಹಾನಿ ಇರಲ್ಲ ಅಂತ ತಿಳ್ಕೊಲ್ಲ. ಸೂಕ್ತ ಜಾಗ ನಿಮ್ಮಲ್ಲಿ ಇದ್ರೆ ಹೇಳಿ. ಇಡೀ ಹೊಸನಗರ ತಾಲೂಕಿನಲ್ಲಿ ಆ ರೀತಿ ಜನರಿಗೆ ಉದ್ಯೋಗ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಕೊಡ್ತಕ್ಕಂಥ ಜಾಗವನ್ನ ದೂರದೃಷ್ಟಿಯ ಫಲವಾಗಿ ಯಾರಾದ್ರೂ ಮೀಸಲಿಟ್ಟಿದ್ದಿದ್ರೆ ಅದನ್ನ ಹೇಳುವಂತ ಪ್ರಯತ್ನ ಮಾಡಿ. ಖಂಡಿತ ಹೇಳಿ. ಯಾಕೆ ಯಾವ ಕೈಗಾರಿಕೆಗಳು ಬಂದರೂ ಕೂಡ ಅವ್ರಿಗೆ ಕೊಡ್ತಕ್ಕಂಥ ಜಾಗಗಳಿಲ್ಲ, ನಮ್ಮಲ್ಲಿ ಇಲ್ಲ, ದೂರದೃಷ್ಟಿ ವ್ಯವಸ್ಥೆ ಇಲ್ಲ. ಬೇಡ, ನಮ್ಮ ಪಟ್ಟಣ ಪಂಚಾಯತಿ ಎಷ್ಟು ಕಿಷ್ಕಿಂದ ಆಗಿದೆ, ಎಷ್ಟು ಕಿಷ್ಕಿಂದ ಆಗಿದೆ ನೋಡಿ. ಇಲ್ಲಿ ನಾನು ಹೇಳ್ತಕ್ಕಂಥ ನಗರದಿಂದ ಇಲ್ಲಿ ಹೊಸನಗರದಿಂದ ಜಯನಗರಕ್ಕೆ ಹೋದ್ರೆ ಸಾಕಷ್ಟು ಜಾಗ ಇದೆ. ಆದ್ರೆ ಏನಾಯ್ತು? ಏ ಇದೆ ಎಲ್ಲಿ ಸಾರ್ವಜನಿಕ ಹಿತಾಸಕ್ತಿಗೆ ಒಂದು ಎಕರೆ ಜಾಗವನ್ನ ಮೀಸಲಿಟ್ಟಿರ್ತಕ್ಕಂಥದ್ದನ್ನ ಕೇಳಿ ನೋಡಿ, ಯಾರೇ ಇಟ್ಟಿದ್ರೆ ಕೇಳಿ. ಒಬ್ಬ ರಾಜಕಾರಣಿಗೆ, ಒಬ್ಬ ಜನಪ್ರತಿನಿಧಿಗೆ ತನ್ನ ಊರಿನ ದೂರದೃಷ್ಟಿ ಆಲೋಚನೆ ಇದ್ದಾಗ ಮಾತ್ರ ಇವೆಲ್ಲ ಇರ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ. ಅದು ಹೊಸನಗರದಲ್ಲಿ ಆಗ್ಲಿಲ್ಲ. ಹಾಗಾಗಿ ಜನಸಂಖ್ಯೆ ಕೊರತೆಗೆ ಮತ್ತೆ ಕಾರಣ ಅಂತ. ಇಲ್ಲಿ ಕೈಗಾರಿಕೆಗಳಿಲ್ಲದೆ ಉದ್ಯಮಗಳಿಲ್ಲದೆ ಜೀವನ ಮಾಡಕ್ ಸಾಧ್ಯನೇ ಇಲ್ಲ. ಎಲ್ಲಿ ಸಾಧ್ಯ ಇದೆ ಇದು? ಮುಂದೆ ಈಗ ಕ್ಷೇತ್ರ ಆಯ್ತು, ಈಗ ಕ್ಷೇತ್ರ ಬೇಕು ಅಂತೇಳಿ ಸಾಕಷ್ಟು ಹೋರಾಟಗಳು ಶುರುವಾಗಿದೆ. ಕ್ಷೇತ್ರ ಬೇಕೇ ಬೇಕು, ಕ್ಷೇತ್ರ ಬೇಕೇ ಬೇಕು ಅಂತ. ದಯಮಾಡಿ ನಂಗೆ ನೆನಪಿದೆ, ಬಂಗಾರಪ್ಪನವರು ಆವಾಗ ಜೂನಿಯರ್ ಕಾಲೇಜಿಗೆ ಬಂದಿರೋ ನಾರವಿ ನೆನಪಿದೆ. ಆ ಟೈಮಲ್ಲೇ ನಾವೊಂದು ಪ್ರಶ್ನೆ ಮಾಡಿದ್ವಿ ಅವರಿಗೆ, ಕ್ಷೇತ್ರ ಹಿಂಗೆ ಹೊಸನಗರ ಕ್ಷೇತ್ರ ಉಳಿಸಿ ಸರ್, ಉಳಿಸಿ ಸರ್, ಉಳಿಸಿ ಸರ್ ಅಂತ. ನಾಮಕಾವಸ್ಥೆಗಾಗಿ ಇದೇ ಗಾಯತ್ರಿ ಮಂದಿರದಲ್ಲೋ ಇಲ್ಲ ವಿದ್ಯಾಸಂಘ ರಂಗಮಂದಿರ ಒಂದು ಮೀಟಿಂಗ್ ಆಯ್ತು ನನ್ನನ್ನು ಹೊರತುಪಡಿಸಿದ್ರೆ ಕ್ಷೇತ್ರ ಬೇಕು, ಕ್ಷೇತ್ರ ಹೋದ್ರೆ ನಮ್ಗೆ ಏನ್ ಕಷ್ಟ ಆಗ್ತದೆ ಅನ್ನೋದು ಯಾವ ಕಾರಣಕ್ಕೆ ಇನ್ಕ್ಲೂಡ್ ಮೀ, ನನ್ನ ಮೀಡಿಯಾ ಸೇರಿ ಇನ್ಕ್ಲೂಡ್ ಮೀ, ಈ ಗಂಭೀರತೆಯನ್ನು ನಾವು ಅರ್ಥ ಮಾಡ್ಕೊಳ್ಳೇ ಇಲ್ಲ. ನಮ್ಮ ನಮ್ಮ ನಡುವೆ ಸಾಕಷ್ಟು ಚಳವಳಿಗಾರರಿದ್ದಾರೆ, ಸಾಕಷ್ಟು ಚಳವಳಿಗಾರರಿದ್ದಾರೆ. ಆದ್ರೆ ನಮ್ಮ ಹೊಸನಗರ ಕ್ಷೇತ್ರದ ಅಸ್ಮಿತೆಯನ್ನ ಕಾಪಾಡೋದ್ರಲ್ಲಿ ಯಾವ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತಕ್ಕಂಥ ಪ್ರಶ್ನೆಯನ್ನ ನಾವು ಮೀಡಿಯಾಗಳು ಪ್ರಶ್ನೆ ಮಾಡ್ಕೋಬೇಕು, ಚಳವಳಿಗಾರರು ಪ್ರಶ್ನೆ ಮಾಡ್ಕೊಳ್ಬೇಕಾದ ಪರಿಸ್ಥಿತಿ ಬಂದಿದೆ ಇವತ್ತು ಅಂತ. ಈ ಕ್ಷೇತ್ರ ಬರ್ತದೆ, ಏನೋ ಮತ್ತೊಂದೇನೋ ಆಗ್ತದೆ ಅಂತ. ಆದ್ರೆ ನೋಡಿ, ಸಾಗರ ಕ್ಷೇತ್ರ ಅಲುಗಾಡ್ಸಕ್ಕಾಗಲ್ಲ, ಎಂತ ಕ್ಷೇತ್ರ ವಿಂಗಡಣೆ ಬಂದ್ರೆ ಅಲುಗಾಡ್ಸಕ್ಕಾಗಲ್ಲ, ಸೊರಬ ಕ್ಷೇತ್ರ ಅಲುಗಾಡ್ಸಕ್ಕಾಗಲ್ಲ, ಅಥವಾ ನಮ್ಮ ಕೈಗಾರಿಕಾ ನಗರ ಭದ್ರಾವತಿ ಅಲುಗಾಡ್ಸಕ್ಕಾಗಲ್ಲ. ಅಲುಗಾಡ್ಸಕ್ಕಾಗಿರೋ ಬರೀ ಹೊಸನಗರ ಮಾತ್ರ. ಯಾಕೆ ಹೇಳಿ? ಹೊಸನಗರ ತ್ಯಾಗಮಯಿ, ಹೊಸನಗರ ಪರೋಪಕಾರ, ಹೊಸನಗರ ಅಂದ್ರೆ ಯಾರು ಯಾರು ಏನ್ ಬೇಕಾದ್ರೂ ಬಂದ್ ಮಾಡಿ ಹೋಗ್ಬೋದು ಅಂತ. ಖಂಡಿತ ನಾನು ಹೇಳೋದು ಇಷ್ಟೇ, ಹೊಸನಗರವನ್ನ ಅಸ್ತಿತ್ವವನ್ನ ಉಳಿಸ್ಕೋಬೇಕು ಅಂತ ಆದ್ರೆ ನನ್ನ ಗಣೇಶ್ ಮೂರ್ತಿ ಅವ್ರ ಮಾತನ್ನ ಇನ್ನೊಮ್ಮೆ ಹೇಳ್ತೇನೆ, ಇದು ಅವ್ರ ಭಯ ಇರ್ಬೋದು. ಇದೇ ರೀತಿ ಮೆಂಟಾಲಿಟಿ ನಮ್ಮ ಹತ್ರ ಇದ್ರೆ, ಇದೇ ರೀತಿ ಹೋರಾಟಗಾರರ ಮನಸ್ಥಿತಿ ಇದ್ರೆ, ಇದೇ ರೀತಿಯ ನಾವು ಜನಪ್ರತಿನಿಧಿಗಳಿಗೆ ಬಾ ಏನು ಹಿಂಬಾಲಕರಾಗಿ ಮಾತ್ರ ಸೀಮಿತವಾಗಿದ್ರೆ ಹೊಸನಗರ ತಾಲೂಕು ಸಮೇತ ಉಳಿತಕ್ಕಂಥ ಸಾಧ್ಯತೆ ಇಲ್ಲ ಅನ್ನೋದನ್ನ ಮಾತ್ರ ನೀವು ಯೋಚನೆ ಮಾಡ್ಕೊಳ್ಳಿ. ಕ್ಷೇತ್ರ ಇಲ್ಲದೆ ನಮ್ಮ ಪರಿಸ್ಥಿತಿ ಹೀಗಾಗಿದೆ, ತಾಲೂಕಿಲ್ಲ ಅಂದ್ರೆ ಪರಿಸ್ಥಿತಿ ಬೇರೆ, ಸಂಖ್ಯೆ ಇಲ್ಲ, ಮತ್ತೊಂದಿಲ್ಲ. ಇದೆಲ್ಲ ಹೇಳ್ಬೇಕು ಅಂತಾದ್ರೆ ಒಟ್ಟಾರೆ ನಮ್ಮಲ್ಲಿ ಸಂಘಟನೆ ಕೊರತೆ ಇದೆ. ಸಂಘಟನೆ ಕೊರತೆ ಏನ್ ಕೇಳಿದ್ರೆ, ನಮ್ಮಲ್ಲಿ ಕ್ಷೇತ್ರ ಅನ್ನೋ ವಿಚಾರದಲ್ಲಿ ಅಥವಾ ತಾಲೂಕು ಅನ್ನೋ ವಿಚಾರದಲ್ಲಿ ತಪ್ಪನ್ನ ಖಂಡಿಸ್ತಕ್ಕಂಥ, ನೇರವಾಗಿ ಹೇಳ್ತಕ್ಕಂಥ ಮನೋಭಾವನೆ ನಮ್ಮಲ್ಲಿ ಬರ್ತಾ ಬರ್ತಾ ಕಡಿಮೆ ಆಗ್ತಿದೆ ಅಂತ ಹೇಳ್ಬೋದೇನೋ. ಒಟ್ಟಾರೆ ಈ ಅಸ್ತಿತ್ವ ಕಳೆದುಕೊಳ್ತಕ್ಕಂಥ ವಿಚಾರದಲ್ಲಿ ಆಯ್ತು, ನಮ್ಮ ಎಲ್ಲ ಒತ್ತಟ್ಟಿಗಿರುವ ಒಳ್ಳೆ ಎಲ್ಲ ಒತ್ತಟ್ಟಿಗಿರುವ ನಮ್ಮ ಸಾಹಿತ್ಯ ಸಮ್ಮೇಳನದಲ್ಲಿ ಏನ್ ತಾಲೂಕು ಅಸ್ತಿತ್ವದ ಬಗ್ಗೆ ಕುರಿತಾಗಿ ಒಂದು ಗೋಷ್ಠಿ. ಆದ್ರೆ ಇಲ್ಲೊಂದು ನಿರ್ಣಯ ಆಗ್ತಕ್ಕಂಥ ಕೆಲಸ ಆಗ್ಲಿ. ಒಂದೇನ್ ಕೇಳಿದ್ರೆ, ಹೊಸನಗರ ಕ್ಷೇತ್ರವನ್ನ ಮರುಸ್ಥಾಪನೆ ಆಗ್ಬೇಕು ಅಂತ ನಿಟ್ಟಿನಲ್ಲಿ ಒಟ್ಟಾರೆ ನಿರ್ಣಯ ದಾಖಲಿಸಬೇಕು. ಕಳೆದ ಸಮ್ಮೇಳನದಲ್ಲೂ ಕೂಡ ಏನು ಬಟ್ಟಮಂಡಲ ನಡೆದಿರ್ತಕ್ಕಂಥ ಕಾರ್ಯಕ್ರಮದಲ್ಲೂ ಕೂಡ ಇದು ಬೇಕು ಅಂತ ಹೇಳಿ ನಿರ್ಣಯವನ್ನ ಮಾಡಾಗಿದೆ. ನಮ್ಮ ಈ ಸಮ್ಮೇಳನ ಕೂಡ ನಿರ್ಣಯವನ್ನು ಮಾಡೋದು ಮಾತ್ರ ಅಲ್ಲ, ಇದಕ್ಕೆ ಸರ್ಕಾರಕ್ಕೆ ತಲುಪಿಸ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡ್ಬೇಕಾಗಿದೆ. ಯಾಕೆ ಕೇಳಿದ್ರೆ, ನಮ್ಮಲ್ಲಿ ಒಂದು ವಿಶೇಷ ಇದೆ. ನಮ್ಮ ನಮ್ಮಲ್ಲಿ ಹೇಗೆ ನಾವು ಪರಿಸ್ಥಿತಿ ಹೇಗೆ ನಿಭಾಯಿಸ್ತೀವಿ ಅಂತ ಕೇಳಿದ್ರೆ, ನಾನು ಹಿಂದೆ ಕೂಡ ಒಂದು ಹೇಳಿದ್ದೆ, ನಮ್ಮ ವ್ಯವಸ್ಥೆಗಳು ಎಷ್ಟು, ನಮ್ಮ ಅಶ್ವಿನಿ ಕುಮಾರ್ ಅವರು ಹೇಳ್ತಿದ್ರು, ಸಾಕಷ್ಟು ಆ ಸಮಸ್ಯೆಗಳ ವಿಚಾರದಲ್ಲಿ ಒಂದು ಸಾಕಷ್ಟು ಆ, ವಿಚಾರಗಳನ್ನ ಆವಾಗ ಅವಾಗ ಹೇಳ್ತಿರ್ತಾರೆ ಅವರು, ಏನ ಏನಾರು ಹೊಸತನ ಆ ರೀತಿ ಚಿಂತನೆ ಮಾಡ್ತಕ್ಕಂಥ ಮನಸ್ಥಿತಿಗಳಂದ್ರೆ ಪರಸ್ಪರ ವಿರೋಧ ಭಿನ್ನಾಭಿಪ್ರಾಯಗಳು ಏನೇ ಇರ್ಲಿ ಏನೇ ಇರ್ಲಿ ಅಂತ ಅಂತ ಹೇಳಿಕೆಗಳು ಅಂತ ನಿಲುವುಗಳು ಬರ್ಲಿ ಅಂತ ಹೇಳ್ತಾ ಆಯೋಜಕ ಸಮಯದ ಅಭಾವ ಅಂತ ಹೇಳಿದ್ದಾರೆ. ಆದ್ರೆ ನಮ್ಮ ಗೋಳು ಏನ್ ಗೊತ್ತಾ, ಹೊಸನಗರ ತಾಲೂಕಿನ ಗೋಳನ್ನ ಹೇಳ್ಬೇಕಂತ ಹೇಳಿದ್ರೆ ಒಂದು ಮಾತನ್ನು ಹೇಳಿ ಬಳಸ್ತೇನೆ. ನಮ್ಮ ಹೊಸನಗರದ ದುರಂತ ಎಲ್ಲಿ ಅಂತ ಕೇಳಿದ್ರೆ, ಸಾಕಷ್ಟು ಜನಪ್ರತಿನಿಧಿಗಳು ಇದ್ದಾರೆ, ನಾನು ಹೇಳೋದು ಇಲ್ಲ ಅಂತ ಹೇಳಲ್ಲ. ನೋಡಿ, ಯಾರಿಗೂ ಶಾಸಕನಾಗಬೇಕು ಅಂತ ಹೇಳಿ ಆಸೆ ಬರ್ದೇ ಇರೋದೇ ನಮ್ಮ ಹೊಸನಗರದ ದುರಂತ. ಯಾವಾಗಿಂದ ಹೆಚ್ಚು ಕಡಿಮೆ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಹೊಸನಗರ ವಿಧಾನಸಭಾ ಕ್ಷೇತ್ರ ಸ್ಥಾಪನೆ ಆಗುತ್ತೆ, ಎರಡು ಸಾವಿರದ ಎಂಟರಲ್ಲಿ ಹೋಗುತ್ತೆ. ಅಲ್ಲಿ ತನಕ ನಲವತ್ತು ವರ್ಷಗಳಲ್ಲಿ ಹೊಸನಗರದಲ್ಲಿ ಇರ್ತಕ್ಕಂಥ ಒಂದೇ ಒಂದು ವ್ಯಕ್ತಿಗೂ ನಾನು ಶಾಸಕನಾಗಬೇಕು ಅಂತ ಆಸೆ ಬರ್ದೇ ಇರುತ್ತೆ ನಮ್ಮ ಈ ದುರಂತಕ್ಕೆ ಕಾರಣ ಅಂತ ಹೇಳ್ತೇನೆ. ಯಾಕೆಂದ್ರೆ ನಮ್ಮಲ್ಲಿ ಅಂತ ಎಬಿಲಿಟಿಗಳು ಇಲ್ಲ ಅಂತಲ್ಲ, ಜಯರಾಮಣ್ಣ ಕೂತಿದ್ದಾರೆ, ಸಾಕಷ್ಟು ಕೂತಿದ್ದಾರೆ, ಆದ್ರೆ ಅವರಿಗೆಲ್ಲ ಆಸೆ ಇಲ್ಲ. ಆಸೆ ಅವ್ರಿಗೆ ಬೇಡ ಇರ್ಬೋದು, ಅವ್ರ ಆಸೆ ಮಾಡಿದ್ರೆ ಹೊಸನಗರ ತಾಲೂಕಿಗೆ ಒಳ್ಳೇದಾಗ್ತಿತ್ತಲ್ಲ. ಸತ್ಮೂರ್ತಿಯವರ ಸಣ್ಣ ಲೀಡರ್ ಅಥವಾ ಅವರೆಲ್ಲ ಇದ್ರಲ್ಲ, ಏನೋ ರಾಮಕೃಷ್ಣ ಆಗಿರೋರು, ಏನೋ ಇಲ್ಲಿಗೆ ಚಕ್ರ ಐಬಿ ಚಕ್ರ ಐಬಿಗೆ ತಂದು ಉಳಿಸ್ತಕ್ಕಂಥವ್ರು ಸಾಕಷ್ಟು ಕೆಲಸ, ಯಾವ್ದು ಯಾರಿಗೂ ಆಸೆ ಇಲ್ಲ ಅಂತ ಇಲ್ಲ ಅಂತಕ್ಕಂಥದ್ದು ಹೇಳ್ಬೋದು. ಯಾಕಂದ್ರೆ ಅಷ್ಟೊಂದು ನಮ್ಮ ಪರೋಪಕಾರ ಮನೋಭಾವ ಇದು ನಮ್ಮಲ್ಲಿ ಇದೆ ಅಂತ ಹೇಳೋದು. ನಮ್ಮಲ್ಲಿ ಒಂದು ಉದಾಹರಣೆ ಹೇಳೋಗ್ತೇನೆ. ಯಾಕೆ ಕೇಳಿದ್ರೆ ನಮ್ಮ ಸಂಕಷ್ಟ ಎಲ್ಲಿ ತನಕ ಇದೆ ಅಂತ ಕೇಳಿದ್ರೆ, ನಮ್ಮ ಇಂದಿರಾ ಗಾಂಧಿ ವಸತಿ ಶಾಲೆಯ ಪ್ರಾಂಶುಪಾಲರು ಇಲ್ಲೇ ಇದ್ದಾರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಹೊಸನಗರಕ್ಕೆ ಇಂದಿರಾ ಗಾಂಧಿ ವಸತಿ ಶಾಲೆ, ಒಂದು ಎಸ್ ಸಿ ಫಸ್ಟ್ ಪರಿಶಿಷ್ಟ ಪಂಗಡ, ಮತ್ತೊಂದು ಹಿಂದುಳಿದ ವರ್ಗ. ದಯಮಾಡಿ ನೀವು ಯಾರಾದ್ರೂ ಪ್ರಶ್ನೆ, ಇವತ್ತು ಏಳು ವರ್ಷ ಆಗಿದೆ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿ ಏನು ಶಾಲೆ ಏನಿದೆ ಶಿವಮೊಗ್ಗದ ಗಾಡಿಕೊಪ್ಪದ ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇದೆ. ಏಳು ವರ್ಷ ಆಗಿದೆ ಹೊಸನಗರದ ಶಾಲೆ. ಆದ ಮೇಲೆ ಇವತ್ತಿನ ತನಕ ಅದಕ್ಕೊಂದು ಜಾಗ ಕೊಡಕ್ಕೆ ಹೊಸನಗರ ತಾಲೂಕು ಸಾಧ್ಯ ಆಗಿಲ್ಲ ಅಂದ್ರೆ ಹೊಸನಗರ ತಾಲೂಕು ಏನ್ ಮಾಡಕ್ ಸಾಧ್ಯ ಆಗಿದೆ ಅಲ್ಲಿ? ಅದಾಯ್ತು. ಇದೇ ಕೆ ಇ ಬಿ ಅಲ್ಲಿ, ಯಾವ್ದು ಕೆ ಇ ಬಿ ಎದುರುಗಡೆ ಒಂದು ಬಿಲ್ಡಿಂಗ್ ಅಲ್ಲಿ ನಮ್ಮ ಪರಿಶಿಷ್ಟ ಪಂಗಡದ ವಸತಿ ಶಾಲೆ ನಡೀತದೆ, ಏಳು ವರ್ಷ ಆಗಿದೆ. ದಯಮಾಡಿ ಹೇಳಿ ಹೇಳಿ ಸುದ್ದಿ ಮಾಡಿ ಮಾಡಿ ಅಂತ ಗೇರ್ಪುರದಲ್ಲಿ ಕಟ್ಟಡ ರೆಡಿಯಾಗಿದೆ. ಮುಂದಿನ ವರ್ಷ ಅಂತೂ ಅಲ್ಲಿ ಓಪನ್ ಆಗ್ಬೋದು ಅಂತ ಇರುತ್ತೆ. ಆದ್ರೆ ನಮ್ಮ ವ್ಯವಸ್ಥೆ ನೋಡಿ, ಒಂದು ತಾಲೂಕಾಗಿ ಒಂದು ವಸತಿ ಶಾಲೆಗೆ ಅದಕ್ಕೊಂದು ಬೇಕಾಗಿರ್ತಕ್ಕಂಥ ಜಾಗವನ್ನು ಕೊಡಕ್ಕೆ ನಮ್ಮ ಹತ್ರ ಸಾಧ್ಯ ಆಗಿಲ್ಲ ಅಂದ್ರೆ ಕ್ಷೇತ್ರವನ್ನು ತಗೊಬರ್ಲಿಕ್ಕೆ ನಮ್ಮ ಹತ್ರ ನಮ್ಮಲ್ಲಿ ಇರ್ತಕ್ಕಂಥ ಶಕ್ತಿ ಜಾಸ್ತಿ ನಾವು ಸಾಕು ಅನ್ನೋದಂತಕ್ಕಂಥ ಪ್ರಶ್ನೆ ನಾವೆಲ್ಲರೂ ಹಾಕುವ. ಹೆಚ್ಚು ಕಡಿಮೆ ಮಾತಾಡಿದ್ರೆ ನಿಮ್ಮೆಲ್ಲ ಕ್ಷಮೆಯನ್ನು ಕೇಳ್ತಾ, ಮತ್ತೆ ಈ ಇಂಥ ಗೋಷ್ಠಿಗಳು ಯಾಕೆ ಕೇಳಿದ್ರೆ ಯಾರೇ ಇರಲಿ, ನಾನೇ ಮಾತಾಡ್ಲಿ ಅಥವಾ ಇನ್ನೊಬ್ರು, ಸಾಕಷ್ಟು ಜನ ಇದ್ದಾರೆ. ನಮ್ಮ ಉದಾಹರಣೆಗೆ ನಮ್ಮ ರವಿಯವರೆಲ್ಲ ಮಾತಾಡೋ ಪರಿಸ್ಥಿತಿಯಲ್ಲಿ ಕೊಡಲ್ಲ ಅಂತ ಅವಾಗಲೇ ಹೇಳ್ತಾರೆ, ನನಗಂತೂ ಅವಕಾಶ ಕೊಡಲ್ಲ ಎಲ್ಲ ಮಾತಾಡ ಅಂದ್ರೆ ಅಷ್ಟೆಲ್ಲ ಆ, ಅಂದಂತ ಗಣ್ಯರು ಇಲ್ಲಿ ಕೂತಿದ್ದಾರೆ. ಆದ್ರೆ ಇಂಥ ಗೋಷ್ಠಿಗಳನ್ನ ಜಾಸ್ತಿ ಕೊಡಿ. ಯಾಕೆ ಕೇಳಿದ್ರೆ ಇಲ್ಲಿಯ ಸಮಸ್ಯೆಗಳನ್ನು ಅಟ್ಲೀಸ್ಟ್ ಸರ್ಕಾರದ ಗಮನಕ್ಕೆ ಸೆಳಿತಕ್ಕಂಥ ಪ್ರಯತ್ನ ತಾನು ಮಾಡುವ ಅಂತ ಹೇಳ್ತಾ ಈ ಪ್ರಯತ್ನ ಮಾಡಿದ್ದಕ್ಕಾಗಿ ಇಡೀ ತಂಡಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತಾ, ನಾನು ಮಾತಾಡಿದ್ದಕ್ಕೆ ಕ್ಷಮೆ ಇರಲಿ ಅಂತ ನಿಮ್ಮ ಕ್ಷಮೆಯನ್ನು ಕೋರ್ತಾ ನಿಮ್ಗೆಲ್ಲರಿಗೂ ನಮಸ್ಕಾರ. ಒಳ್ಳೆಯದಾಗಲಿ.